ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Hema. Welcome back to our YouTube channel P N C vlogs in Kannada. ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಇಷ್ಟು ದಿನ ಬರೀ ಕುಕ್ಕಿಂಗ್ ಚಾನಲ್ಸ್ ಮಾತ್ರ, ಅಂದರೆ ಕುಕ್ಕೀಸ್ ವೀಡಿಯೋಸ್ ವೀಡಿಯೋಸ್ ಮಾತ್ರನ ನೋಡ್ತಾ ಇದ್ರಿ. ಸೊ ಇನ್ಮೇಲೆ ನಾನು Daily vlogs ಸಹ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಫಸ್ಟ್ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನನ್ನ ಮೊದಲನೇ ವ್ಲಾಗು. ಸೊ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಮೆಸೇಜ್ ಹಾಕಿ, ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ. ಸೊ ನನ್ನ ಡೈಲಿ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಮನೆಗೆ ಐಟಮ್ಸ್ ತರಬೇಕಿತ್ತು, ಅದಕ್ಕೆ ಶಾಪ್ ಮಾಡಬೇಕು ಅಂತ ಇವಾಗ ಡಿ ಮಾರ್ಟ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಈಗ ಇವತ್ತಿನ ವ್ಲಾಗಲ್ಲಿ ನೀವು ತಮ್ಲೈನ್ ನೋಡಿರ್ತೀರ, ಡಿ ಮಾರ್ಟಲ್ಲಿ ಏನೇನೆಲ್ಲ ಶಾಪ್ ಮಾಡ್ತೀವಿ, ಏನೆಲ್ಲ ತೊಗೊತೀವಿ ಅದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಹ್ಞೂ ನಾನು ನಮ್ಮ ಹಸ್ಬೆಂಡು ಈಗ ಬೈಕಲ್ಲೇ ಡಿ ಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ಬೈಕ್ನ ಆಚೆ ತೆಗಿತಾ ಇದ್ದಾರೆ. ಇವಾಗ ಬೈಕಲ್ಲೇ ನಾವು ಡಿ ಮಾರ್ಟ್ಗೆ ಹೋಗಿ ಏನೇನು ಬೇಕು ಎಲ್ಲನೂ ಪರ್ಚೇಸ್ ಮಾಡಿಕೊಂಡು ಬರ್ತೀವಿ. ಅಂತೂ ಇಂತೂ ಡಿ ಮಾರ್ಟ್ಗೆ ಬಂದ್ವಿ. ಬಿಸಿಲಂತೂ ತುಂಬಾ ಇತ್ತು, ತುಂಬ ರಶ್ಶು ಸಹ ಇತ್ತು. ಡಿ ಮಾರ್ಟಲ್ಲಿ ನಾವು ಇಷ್ಟೊಂದು ರಶ್ ಇರುತ್ತೆ ಅಂತ ನಾನು ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮು ಡಿ ಮಾರ್ಟಿಗೆ ಹೋಗಿದ್ದು. ಸೊ ಒಳಗಡೆ ಎಲ್ಲ ಹೇಗಿದೆ, ಹೆಂಗಿದೆ, ಏನೇನೆಲ್ಲ ಪರ್ಚೇಸ್ ಮಾಡ್ತೀವಿ ಅನ್ನೋದನ್ನು ನೋಡೋಣ ಬನ್ನಿ. ಈಗ ಫಸ್ಟು ಒಳಗಡೆ ಹೋಗ್ತಾ ಇದ್ದೀನಿ, ಎಂಟ್ರೆನ್ಸು. ಒಳಗಡೆ ಹೋದ ತಕ್ಷಣ ಚೆಕಿಂಗ್ ಇರುತ್ತೆ. ಚೆಕಿಂಗ್ ಆಗಿದ ನಂತರ ನಾವು ಒಳಗಡೆ ಒಂದು ರ್ಯಾಲಿ ತೊಗೋಬೇಕು. ನಮ್ಗೆ ಏನೇನು ಐಟಮ್ ಬೇಕು ಅದನ್ನೆಲ್ಲ ಅದ್ರೊಳಗಡೆ ಹಾಕೊಳ್ಳೋಕ್ಕೆ ಅದನ್ನು ತೊಗೊಂಡು ನಮ್ಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು, ನಮಗೆ ಎಮರ್ಜೆನ್ಸಿ ಏನೇನು ಬೇಕು ದಿನಸಿ ಐಟಮ್ಸು ಅದನ್ನೆಲ್ಲ ನಾವು ಅಲ್ಲೇ ತೊಗೊಂಡ್ವಿ. ಸೊ ಪ್ರೈಸು ಕಂಪೇರ್ ಮಾಡಿದ್ರೆ ಲೋಕಲ್ಗಿಂತ ಇಲ್ಲಿ ತುಂಬ ಜಾಸ್ತಿ ಕಮ್ಮಿ ಏನು ಸಿಗಲ್ಲ, ಸ್ವಲ್ಪ ಲೋಕಲಿಗಿಂತ ಇಲ್ಲೇ ಜಾಸ್ತಿ ಅಂತ ಅನ್ನಿಸ್ತು ನನಗೇನು. ಲೋಕಲಿಗಿಂತ ಇಲ್ಲೊಂದು ತ್ರೀ ಫೋರ್ ಫೈವ್ ರುಪೀಸು ಎಕ್ಸ್ಟ್ರಾನೇ ಇರುತ್ತೆ ಪ್ರೈಸಸ್ಸು. ನಾವು ಕಡಿಮೆ ಇರುತ್ತೇನೋ ಅಂತ ಅಂದ್ಕೊಂಡು ಹೋದ್ವಿ ಡಿ ಮಾರ್ಟ್ಗೆ, ಬಟ್ ಪ್ರೈಸಸ್ ಎಲ್ಲ ಜಾಸ್ತಿನೇ ಇತ್ತು ಸ್ವಲ್ಪ. ಸೊ ನೆಕ್ಸ್ಟ್ ಟೈಮು ಗೊತ್ತಾಗತ್ತಲ್ಲ, ಫಸ್ಟ್ ಟೈಮ್ ಹೋದಾಗ ಎಲ್ಲರಿಗೂ ಗೊತ್ತಿರಲ್ಲ ಪ್ರೈಸು. ಸೊ ಜ್ಯೂಸ್ ನೋಡಿದ್ವಿ, ಜ್ಯೂಸ್ ಅಂತೂ ತೊಗೊಂಡ್ವಿ. ಇದರಲ್ಲಿ ಜ್ಯೂಸ್ ಮಾತ್ರ ಕಡಿಮೆ ಪ್ರೈಸ್ ಸಿಕ್ತು. ಸೊ ಅದಕ್ಕೆ ಎರಡು ಜ್ಯೂಸ್ ತೊಗೊಂಡ್ವಿ, ಒಂದು ಸೆವೆನ್ ಅಪ್ಪು, ಒಂದೊಂದು ಇನ್ನೊಂದು ಸ್ಲೈಸು, ಎರಡನ್ನೂ ಸಹ ತೊಗೊಂಡ್ವಿ. ಮತ್ತು ಇನ್ನೂ ಏನೇನೆಲ್ಲ ಐಟಮ್ಮು ತೊಗೊಂಡ್ವಿ ಅಂತ ನಿಮಗೆ ತೋರಿಸ್ತೀನಿ ಕೊನೆಯಲ್ಲಿ.
ಎರಡು ಜಾಮೂನ್ ಪ್ಯಾಕೆಟ್ ತೊಗೊಂಡ್ವಿ. ಬೈ ಒನ್ ಗೆಟ್ ಒನ್ ಇತ್ತು, ಸೊ ಅದಕ್ಕೆ ಎರಡು ಪ್ಯಾಕೆಟ್ ಹಾಕ್ಕೊಂಡ್ವಿ. ತುಂಬಾ ರಶ್ ಇತ್ತು, ಎಲ್ಲಿ ಹೋಗೋಕ್ಕೂ ಜಾಗ ಇರಲಿಲ್ಲ, ಎಲ್ಲ ಮಧ್ಯೆ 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 ಜನ ಸಿಗ್ತಾಯಿದ್ರು. ಸೊ ರ್ಯಾಲಿ ತೆಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನೋಡ್ತಾ ಇದ್ದೀರಾ ಜನ,
ಹೆಂಗೆ
ಈ ಈ ಏರಿಯಾದಲ್ಲಿ ಸ್ವಲ್ಪ ಕಡಿಮೆನೇ ಇದ್ದಾರೆ ಜನ, ಬಟ್ ಮುಂದೆ ನಿಮ್ಗೆ ಇನ್ನೂ ಜನ ಜಾಸ್ತಿ ಸಿಗ್ತಾರೆ.
ನಡಿ ಆಯ್ತು ಮುಂದೆ.
ಎಲ್ಲ ಥರ ಐಟಮ್ಸು ಸಿಗುತ್ತೆ, ಮಕ್ಕಳದ್ದು ತಿಂಡಿ ಏನು ಬೇಕು ಎಲ್ಲ ಸಿಗುತ್ತೆ.
ಟವಲೇ ಬೇಕಾ? ಹ್ಞೂ ನೋಡಿ ತಗೋ ಒಂದು.
ಇದೆಲ್ಲ ಬಟ್ಟೆ ಐಟಮ್ಸು. ಸೊ ಟವಲ್ ತೊಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಟವಲ್ಲು ಯಾಕೋ ಕ್ವಾಲಿಟಿ ಅಷ್ಟು ನಮ್ಗೆ ಇಷ್ಟ ಆಗಲಿಲ್ಲ.
ಯಾವುದಿದು?
ಸೊ ಅದಕ್ಕೆ ತೊಗೊಳ್ಳಿಲ್ಲ, ಹಾಗೆ ಬಿಟ್ಟು ಬಂದ್ವಿ. ಸೊ ಇದೆಲ್ಲ ಮಕ್ಕಳು ಬಟ್ಟೆಗಳು ಮತ್ತು ಜೆಂಟ್ಸು ಲೇಡೀಸ್ ಬಟ್ಟೆ ಎಲ್ಲ ಸಿಗುತ್ತೆ. ಸೊ ಇಲ್ಲಿ ಶಾ ಶಾಂಪು, ಕ್ರೀಮ್ಸು ಎಲ್ಲ ಥರ ಐಟಮ್ ಸಿಗುತ್ತೆ. ನಾವಿಲ್ಲಿ ಎರಡು ಕ್ರೀಮ್ನ ತೊಗೊಂಡ್ವಿ. ಒಂದು ಫೇಸ್ ವಾಶ್ ತೊಗೊಂಡ್ವಿ, ಅಂದರೆ ಕ್ರೀಮ್ ತೊಗೊಳ್ಳಿಲ್ಲ, ಫೇಸ್ ವಾಶ್ ತೊಗೊಂಡ್ವಿ. ಸೊ ನಮ್ಮ ಹಸ್ಬೆಂಡಿಗೊಂದು ನನಗೊಂದು ಎರಡು ಎರಡು ಥರ ತೊಗೊಂಡ್ವಿ. ಈಗ ಫೈನಲಿ ಎಲ್ಲನೂ ತೊಗೊಂಡು ಬಿಲ್ ಮಾಡಿಸಿ ಆಚೆ ಬಂದ್ವಿ. ಸೊ ಆಚೆ ಬಂದಿದ ತಕ್ಷಣ ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮನೆಗೆ ಬಂದ್ವಿ. ತೊಗೊಬರೋಕ್ಕಂತೂ ತುಂಬಾ ಕಷ್ಟ ಆಯಿತು. ಫೈನಲಿ ಮನೆಗೆ ಬಂದು ಎಲ್ಲನೂ ಓಪನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒನ್ ಬೈ ಒನ್ ನಿಮಗೆ ಏನೇನೆಲ್ಲ ತೊಗೊಂಡ್ವಿ ಅನ್ನೋದನ್ನು ತೋರಿಸ್ತೀನಿ.
ಹ್ಞೂ.
ಫಸ್ಟು ದಂತಕಾಂತಿ, ಇದು ನಮ್ಮ ಹಸ್ಬೆಂಡಿಗೋಸ್ಕರ ತೊಗೊಂಡಿರೋ ಪೇಸ್ಟು. ಸೊ ಇದನ್ನು ನೆಕ್ಸ್ಟು ನಾನು ಫ್ರೀಡಮ್ಮು ಮತ್ತು ಸನ್ಪ್ಯೂರು ಎರಡೂ ಆಯಿಲ್ ತಂದಿದ್ದೀನಿ. ಎರಡು ಲೀಟ್ರದ್ದು ಸನ್ಪ್ಯೂರು, ಒಂದು ಲೀಟ್ರದ್ದು ಫ್ರೀಡಮ್ಮು. ಬೇರೆ ಆಯಿಲ್ನೂ ಟೇಸ್ಟ್ ಮಾಡಿ ನೋಡೋಣ ಅಂತ ನಾನು ಎರಡು ಥರದ ಆಯಿಲ್ನ ತೊಗೊಂಬಂದೆ. ಇನ್ನೊಂದು ಕೋಲ್ಗೇಟ್ ತೊಗೊಂಡಿದ್ದೀನಿ. ಇದು ಎರಡು ಬರುತ್ತೆ ಅದರಲ್ಲಿ ಕೋಲ್ಗೇಟು. ಸೊ ಒಂದು ಟು ಫಿಫ್ಟಿ ಗ್ರಾಮು, ಇನ್ನೊಂದು ಟು ಫಿಫ್ಟಿ ಗ್ರಾಮು. ಸೊ ಎರಡು ಬರುತ್ತೆ. ಇದು ನಮಗೆ ಒಂದು ತಿಂಗಳು ಮೇಲೆ ಎರಡು ತಿಂಗಳು ಬರುತ್ತೆ ಹತ್ತತ್ರ. ಸೊ ಇದೇ ಕ್ರೀಮ್ ನಾನು ಹೇಳಿದ್ನಲ್ಲ ಫೇಸ್ ವಾಶ್ ತೊಗೊಂಡ್ವಿ ಅಂತ. ಸೊ ಇದನ್ನೇ garlic vitamin C face wash, ಇದು ನನಗೋಸ್ಕರ ತೊಗೊಂಡಿದ್ದು. ಮತ್ತು Mysore sandal soap, Mysore sandal soap ನಾವು ಯೂಸ್ ಮಾಡೋದು ಮೈಸೂರು ಸ್ಯಾಂಡಲ್ ಸೋಪು. ಸೊ ಅದಕ್ಕೆ ಮೈಸೂರು ಸ್ಯಾಂಡಲ್ ಸೋಪ್ ತೊಗೊಂಡಿದ್ವಿ. ಅದರಲ್ಲಿ ಮೂರು ಇರುತ್ತೆ ಆ ಪ್ಯಾಕೆಟಲ್ಲಿ. ಸೊ ಇನ್ನೊಂದು ಮಾಮಾ ಅರ್ಥದ್ದು ಫೇಸ್ ವಾಶು, ಇದು ನಮ್ಮ ಹಸ್ಬೆಂಡಿಗೆ ತೊಗೊಂಡಿದ್ದು.
ಮತ್ತು ಪಿಕಲ್ಸ್ ತೊಗೊಂಡಿದ್ದೆ. ಸೊ ನನಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ, ಅದಕ್ಕೆ ತೊಗೊಂಡಿದ್ದೆ. ಸೊ ಗುಲಾಬ್ ಜಾಮೂನು ಆವಾಗಲೇ ತೋರಿಸಿದ್ವಿ ನಿಮಗೆ, buy one get one. So ಎರಡು ಪ್ಯಾಕೆಟ್ ತೊಗೊಂಡಿದ್ದೆ. ಮತ್ತು ಇದು ಜೀರಿಗೆ ಜೀರಿಗೆ ಪ್ಯಾಕೆಟು. ಮತ್ತು ಲೈಬಾಯ್ ಸೋಪು ನಾಲ್ಕಿದೆ. ಸೊ ಇದನ್ನು ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಯೂಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ತೊಗೊಂಡಿದ್ದು. ನೆಕ್ಸ್ಟು ಇದು ಯೂನಿಬಿಕ್ ಕುಕ್ಕೀಸು, ಕೊಕೊನೆಟ್ ಬಿಸ್ಕೆಟ್ಸ್ ಇದು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಅದಕ್ಕೆ ಎರಡು ಪ್ಯಾಕೆಟ್ ತೊಗೊಂಡ್ವಿ. ಮತ್ತು ಸಾಸಿವೆ, ಅಡುಗೆಗೆ ಬೇಕಾಗುತ್ತಲ್ಲ ಸಾಸಿವೆ, ಸೊ ಅದಕ್ಕೆ ತೊಗೊಂಡ್ವಿ. ಮತ್ತು ಏಲಕ್ಕಿ ಒಂದು ಪ್ಯಾಕೆಟ್ ಏಲಕ್ಕಿ ತೊಗೊಂಡಿದ್ವಿ. ಮತ್ತು ವಿಮ್ಮು ವಿಮ್ ಸೋಪ್ ತೊಗೊಳ್ಳಿಲ್ಲ, ಜೆಲ್ ತೊಗೊಂಡೆ, ಸ್ವಲ್ಪ ಜಾಸ್ತಿ ಬಾಳಿಕೆ ಬರಲಿ ಅಂತ. ಸೊ ಇದು ಕಡಲೆಬೇಳೆ ಕಡಲೆಬೇಳೆ ಇದು ಶಾವಿಗೆ ಪ್ಯಾಕೆಟು. ಸೊ ಪಾಯಸ ಮಾಡಲಿಕ್ಕೆ ಬೇಕಾಗುತ್ತೆ ಅಂತ ಒಂದು ಪ್ಯಾಕೆಟ್ ತೊಗೊಂಬಂದ್ವಿ. ಸೊ ನೆಕ್ಸ್ಟು ಇಪ್ಪಿ ನೂಡಲ್ಸ್, ನನಗೆ ಇಪ್ಪಿ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಒಂದು ದೊಡ್ಡ ಪ್ಯಾಕೆಟ್ ತೊಗೊಂಡ್ವಿ. ಹಾಗೆ ಮತ್ತು ಸಕ್ಕರೆ, ಅದು ಒಂದೆರಡು ಕೆ ಜಿಯಷ್ಟು ಸಕ್ಕರೆ ತೊಗೊಂಡಿದ್ವಿ. ಮತ್ತು ಕಡಲೆ ಬೀಜ, ಕಡಲೆ ಬೀಜ ಚಿತ್ರಾನ್ನಕ್ಕೆಲ್ಲ ಬೇಕಲ್ಲ, ಅದಕ್ಕೆ ತೊಗೊಂಡ್ವಿ. ಮತ್ತು ಉದ್ದಿನಕಾಳು ಉದ್ದಿನಕಾಳು ನೆಕ್ಸ್ಟು ಹೆಸ್ರುಬೇಳೆ, ನಾವು ಪಾಯಸ ಜಾಸ್ತಿ ಮಾಡ್ತೀವಿ ಮನೇಲಿ, ಅದಕ್ಕೋಸ್ಕರ ಹೆಸ್ರುಬೇಳೆನ ತಗೊಂಡು ಬಂದೆ. ಸೊ ನೆಕ್ಸ್ಟು ಇದು ಕಡಲೆ ಹಿಟ್ಟು, ಬೋಂಡ ಬಜ್ಜಿ ಮಾಡಲಿಕ್ಕೆ. Rin soap, five Rin soap ಬಂದಿದೆ, ಸಾರಿ ಸಿಕ್ಸ್ ರಿನ್ ಸೋಪ್ ಬಂದಿದೆ ಒಂದು ಪ್ಯಾಕೆಟಲ್ಲಿ. ಮತ್ತು ಕಲ್ಲುಪ್ಪು, ಕಲ್ಲುಪ್ಪು ಎರಡು ಪ್ಯಾಕೆಟ್ ತೊಗೊಂಡಿದ್ದೀವಿ. ಇದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಅದಕ್ಕೆ ಎರಡು ಪ್ಯಾಕೆಟ್ ತೊಗೊಂಡು ಬಂದ್ವಿ. ನಮ್ಮ ಮನೆಗೆ ಎರಡು ಪ್ಯಾಕೆಟ್ ಬೇಕಾಗತ್ತೆ ಉಪ್ಪು ತಿಂಗಳಿಗೆ. ಸೊ ಇದು ಸಣ್ಣ ಉಪ್ಪು, ಅಂದರೆ ಪುಡಿ ಉಪ್ಪು ಅಂತಾರೆ ಅದು. ಸೊ ಅದೊಂದು ಪ್ಯಾಕೆಟ್ ತೊಗೊಂಡ್ವಿ. ಮತ್ತು ದೀಪದ ಎಣ್ಣೆ ಒಂದು ಲೀಟ್ರದ್ದು ಒಂದು ಪ್ಯಾಕೆಟು ತೊಗೊಂಡ್ಬಿಟ್ವಿ. ನೆಕ್ಸ್ಟು ಜ್ಯೂಸು ಹೇಳಿದ್ನಲ್ಲ ನಿಮಗೆ, ಸ್ಲೈಸ್ ಒಂದು ತೊಗೊಂಡ್ವಿ, ಸೆವೆನ್ ಅಪ್ ಒಂದು ತೊಗೊಂಡ್ವಿ. ಸ್ಲೈಸು ಮತ್ತು ಈ ಜ್ಯೂಸೇ ನನಗೆ ಕಡಿಮೆ ಪ್ರೈಸು ಅಂತ ಅನಿಸಿದ್ದು, ಬೇರೆ ಎಲ್ಲದಕ್ಕೆ ಕಂಪೇರ್ ಮಾಡಿದ್ರೆ ಜ್ಯೂಸು ಹೊರಗಡೆಗಿಂತ ಅಲ್ಲಿ ಸ್ವಲ್ಪ ಕಡಿಮೆ ಇತ್ತು ಪ್ರೈಸು. ಸೊ ಅದಕ್ಕೆ ಎರಡು ತೊಗೊಂಡ್ವಿ. ನೆಕ್ಸ್ಟು ನಮ್ಮ ಹಸ್ಬೆಂಡ್ಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಮೈಸೂರು ಪಾಕ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಅದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಅದನ್ನು ಎರಡು ಪ್ಯಾಕೆಟ್ ತೊಗೊಂಡ್ವಿ. ನೆಕ್ಸ್ಟು ಇದು ಕಡಲೆಕಾಳು, ಸಾಂಬಾರಿಗೆ ಕಡಲೆಕಾಳು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಮತ್ತು ತೊಗ್ ನೆಕ್ಸ್ಟು ವೀಮು ಸಾರಿ ವೀಲು ಪೌಡರು. ಬಟ್ಟೆ ಒಗಿಲಿಕ್ಕೆ ನಮ್ಮ ಅತ್ತೆ ವೀಲ್ ಪೌಡ್ರ್ ಯೂಸ್ ಮಾಡೋದು, ಸೊ ಅದಕ್ಕೋಸ್ಕರ ನಾನು ವೀಲ್ ಪೌಡ್ರ್ ತೊಗೊಬಂದೆ. ಮತ್ತು ಹುರ್ಗಡ್ಲೆ, ಮತ್ತು ಬೆಲ್ಲ ಎರಡು ಕೆ ಜಿ ಬೆಲ್ಲ ತೊಗೊಂಡಿದ್ವಿ. ಮತ್ತು ಆಶೀರ್ವಾದ್ ಗೋಧಿ ಹಿಟ್ಟು ಎರಡು ಕೆ ಜಿಯಷ್ಟು ತೊಗೊಂಡು ಬಂದಿದ್ದೀವಿ. ತೊಗರಿಬೇಳೆ ಇದು ಎರಡು ಕೆ ಜಿಯಷ್ಟಿದೆ ತೊಗರಿಬೇಳೆ. ನಮ್ಮ ಮನೆಗೆ ತೊಗರಿಬೇಳೆ ಎರಡು ಎರಡು ಕೆ ಜಿ ಸಾಕಾಗತ್ತೆ ಒಂದು ತಿಂಗಳಿಗೆ, ಅದಕ್ಕೆ ಎರಡು ಕೆ ಜಿ ತೊಗೊಂಬಂದ್ವಿ. ಮತ್ತು ಒಂದು ಬಾಕ್ಸ್ ತೊಗೊಂಬಂದ್ವಿ, ಅದು ನೋಡ್ಲಿಕ್ಕೆ ಚೆನ್ನಾಗಿತ್ತು ಐಟಮ್ಸ್ ಎಲ್ಲ ಇಡೋಕ್ಕೆ. So one seventy nine rupees, ಅದಕ್ಕೋಸ್ಕರ ಅದನ್ನು ಅಲ್ಲೇ ಬೈ ಮಾಡ್ಕೊಂಬಂದ್ವಿ. ನೆಕ್ಸ್ಟು ಒಂದು ಬೌಲ್ ಥರ ಇತ್ತು, ಸೊ ತರಕಾರಿ ಇಡಲಿಕ್ಕೆ ಅಥವಾ ಹಣ್ಣುಗಳನ್ನ ಇಡಲಿಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ನಾನು ನಾನು ತೊಗೊಂಡೆ. ಮತ್ತು ಸ್ಟೇಫ್ರಿ ಒಂದು ತೊಗೊಂಡೆ. ಅಲ್ಲಿ ಪ್ರೈಸ್ ಕಡಿಮೆ ಅಂತ ಅಂತು ಅನಿಸ್ತು ಲೋಕಲ್ಗಿಂತ, ಸೊ ಅದಕ್ಕೆ ಒಂದು ದೊಡ್ಡ ಪ್ಯಾಕೆಟು ಸ್ಟೇಫ್ರಿ ತೊಗೊಂಡೆ.